ಎಲ್ರಿಗೂ ನಮಸ್ಕಾರ, welcome to Ashuvlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಕಳೆದ ವಾರ ಎರಡು ದಿನ ನಾವು ಮೈಸೂರಿಗೆ ಹೋಗಿದ್ವಿ. ಇದು ಮೈಸೂರಲ್ಲಿ ಒಂದು ದಿನದ vlog ಆಗಿರುತ್ತೆ. ನಾವು ಮೈಸೂರಿಗೆ ಹೇಗೆ ಹೋದ್ವಿ, ಮೈಸೂರಲ್ಲಿ ಏನೆಲ್ಲ ಪ್ಲೇಸ್ ನೋಡಿದ್ವಿ, ಹೇಗಿತ್ತು ನಮ್ಮ mysore ಟ್ರಿಪ್ ಅನ್ನೋದೆಲ್ಲ ಈ ವಿಡಿಯೋದಲ್ಲಿದೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ, ಸಪೋರ್ಟ್ ಮಾಡಿ.
ಮೈಸೂರಿಗೆ ಹೋಗೋಣ ಅಂದ್ಕೊಂಡ್ವಿ. ಫ್ರೈಡೇ ಬೆಳಗ್ಗೆ ರಾಜಹಂಸ ಬಸ್ ಬುಕ್ ಮಾಡಿದ್ವಿ. ಸಾಗರದಿಂದ ಮೈಸೂರಿಗೆ ಇಬ್ಬರಿಗೆ ಟಿಕೆಟ್ ಪ್ರೈಸ್ ಬಂದು thousand ninety eight rupees. Bus book ಮಾಡಿದಾಗ ನೈಟ್ ಏಯ್ಟ್ ತರ್ಟಿ ಅಂತ ಇತ್ತು. ಬಸ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದು ನೈನ್ ತರ್ಟಿಗೆ. ಬೆಳಗಿನ ಜಾವ ಐದೂವರೆಗೆ ಮೈಸೂರಿಗೆ ಹೋದ್ವಿ. ಅಲ್ಲಿಂದ ನಾವು ರೂಮ್ ಬುಕ್ ಮಾಡಿದ್ದು Kaveri lodge, Shantala talkies back side ಬರುತ್ತೆ. ಆಟೋದಲ್ಲಿ ಹೋದ್ವಿ. ಆಟೋ ಚಾರ್ಜ್ ಬಂದು ಏಯ್ಟಿ ರುಪೀಸ್. ಹೋಟೆಲ್ನಲ್ಲಿ ರೂಮ್ ಕೀ ತಗೊಂಡು ರೂಮ್ ಒಳಗೆ ಹೋದ್ವಿ. ರೂಮ್ ತುಂಬ ಚೆನ್ನಾಗಿತ್ತು. ರೂಮ್ ರೆಂಟ್ ಬಂದು per day thousand five hundred. ಮೊದಲೇ ಆನ್ಲೈನ್ ಬುಕ್ ಕೂಡ ಮಾಡ್ಬೋದು. ಇದೇ ಹೋಟೆಲ್ನಲ್ಲಿ ಮೇಲ್ಗಡೆ ಟಿಫಿನ್ ಊಟ ಸಿಗುತ್ತೆ, ಅಮೌಂಟ್ ಪೇ ಮಾಡಬೇಕು. ಮೈಸೂರಿನಲ್ಲಿ ಓಡಾಡೋದಕ್ಕೆ ನಾವು ಕಾರಿಗೆ ಇಳಿದ್ವಿ. ಕಾರ್ ರೆಂಟ್ ಬಂದು ಪರ್ ಡೇ ಎರಡೂವರೆಯಿಂದ ಮೂರು ಸಾವಿರದವರೆಗೂ ಇರುತ್ತೆ. ಕಾರ್ ಬೇಡ ಅಂತಂದರೆ ಆಟೋ, ಬಸ್ಸಲ್ಲಿ ಹೋಗ್ಬೋದು. ಮೊದಲು ನಾವು ಹೋಗಿದ್ದು ಮೈಸೂರಿನ ಫೇಮಸ್ ಬೆಟ್ಟದ ಮೇಲಿರುವ ಚಾಮುಂಡೇಶ್ವರಿ ಟೆಂಪಲ್ಗೆ. ಇಲ್ಲಿ ಕಾರ್ ಪಾರ್ಕ್ ಮಾಡೋದಕ್ಕೆ ಬೇಕಷ್ಟು ಜಾಗವಿದೆ. ಪಾರ್ಕಿಂಗ್ ಜಾಗದಿಂದ ಸ್ವಲ್ಪ ದೂರ ಮೆಟ್ಲುಗಳನ್ನು ಹತ್ತಿ ಹೋದರೆ ಟೆಂಪಲ್ ಸಿಗುತ್ತೆ. ಇಲ್ಲಿ ದೇವಿ ದರ್ಶನ ಮಾಡೋದಕ್ಕೆ ಐವತ್ತು, ನೂರು ಮತ್ತು ಮೂವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಮೂವತ್ತು ರೂಪಾಯಿ ಟಿಕೆಟ್ ಪಡ್ಕೊಂಡ್ರೆ ಬೇಗ ದರ್ಶನ ಆಗುತ್ತೆ. ದರ್ಶನ ಮುಗಿಸಿ ಪಾರ್ಕಿಂಗ್ ಜಾಗಕ್ಕೆ ಬರೋ ದಾರಿಯಲ್ಲಿ ಎರಡು ಕಡೆ ಅಂಗಡಿಗಳದ್ದೇ ದರ್ಬಾರು. ಇಲ್ಲಿ ಶಾಪಿಂಗ್ ಮಾಡ್ಬೋದು. ನಾವು ಶಾಪಿಂಗ್ ಮಾಡಿಲ್ಲ, ಏನಕ್ಕಂದರೆ ಮೈಸೂರು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಯಾವಾಗಲೂ ರಶ್ ಇರುತ್ತೆ, ಪ್ರೈಸ್ ಜಾಸ್ತಿ ಇರುತ್ತೆ. ಹೀಗಾಗಿ ನಾವು ಇಲ್ಲಿ ಶಾಪಿಂಗ್ ಮಾಡಿಲ್ಲ. ಇಲ್ಲಿಂದ ನಾವು ಮೈಸೂರು ಸಿಟಿಗೆ ಹೋಗುವ on the way celebrity wax museum ಇದೆ, ಅಲ್ಲಿ ಹೋದ್ವಿ. ಈ ಮ್ಯೂಸಿಯಂನಲ್ಲಿ ಟಿಕೆಟ್ ಪಡಿಬೇಕು. ಇಬ್ಬರಿಗೆ ಸೇರಿ ಮುನ್ನೂರು ರೂಪಾಯಿ ಒಳಗಾಗುತ್ತೆ. ಟಿಕೆಟ್ ಪಡೆದು ಒಳಗೆ ಹೋದರೆ ಸೆಲೆಬ್ರಿಟಿಗಳ ಸ್ಟ್ಯಾಚ್ಯೂ ಇದೆ. ರಾಜಕುಮಾರ, ವಿಷ್ಣುವರ್ಧನ, ವಿಶ್ವೇಶ್ವರಯ್ಯ ಹೀಗೆ ಹಲವರ ಸ್ಟ್ಯಾಚ್ಯೂ ಇದೆ. ಫೋಟೋ ವಿಡಿಯೋ ಇಲ್ಲಿ ಮಾಡ್ಕೋಬಹುದು. ಇಲ್ಲಿಯೇ ಪಕ್ಕದಲ್ಲಿ ಹಾರರ್ ಮ್ಯೂಸಿಯಂ ಇದೆ. ಈ ಮ್ಯೂಸಿಯಮಿಗೂ ಸೇರಿ ಮೊದಲೇ ಟಿಕೆಟ್ ಪಡೆದಿರೋದ್ರಿಂದ ಸಪ್ರೇಟ್ ಆಗಿ ಟಿಕೆಟ್ ಪಡಿಬೇಕು ಅಂತಿಲ್ಲ. ಇದ್ರೊಳಗಡೆ ಹೋಗ್ತಿದ್ದಂಗೆ ಕತ್ಲಿರೋದ್ರಿಂದ ಇಲ್ಲಿ ಫೋಟೋ ವಿಡಿಯೋಗಳನ್ನ ಮಾಡ್ಕೊಳಕ್ಕಾಗಲ್ಲ. ಒಳಗೆ ಹೋಗ್ತಿದ್ದಂಗೆ ಕೂಗುವ ಶಬ್ದ ಕೇಳಿಸುತ್ತೆ. ಸ್ವಲ್ಪ ಮುಂದೆ ಹೋದರೆ ದೆವ್ವದ ಮುಖ ಕಾಣಿಸುತ್ತೆ. ಫನ್ನಿ ಆಗಿತ್ತು. ಇಲ್ಲಿಂದ ನಾವು ಹೋಗಿದ್ದು ಮೈಸೂರು ಅರಮನೆ ನೋಡೋದಕ್ಕೆ. ಅರಮನೆಯ ಆವರಣ ಎಂಟ್ರಿ ಆಗ್ತಿದ್ದಂಗೆ ಎಷ್ಟು ನೋಡಿದ್ರೂ ಅರಮನೆ ಕಾಣಿಸುತ್ತೆ, ಅಷ್ಟು ದೊಡ್ಡದಾಗಿದೆ. ಇಲ್ಲಿಯೂ ಒಳಗೆ ಹೋಗೋದಕ್ಕೆ ಒಬ್ಬರಿಗೆ ನೂರಿಪ್ಪತ್ತು ರೂಪಾಯಿ ಕೊಟ್ಟು ಟಿಕೆಟ್ ಪಡೆದು ಒಳಗೆ ಹೋಗಬೇಕು. ಅರಮನೆಯ ಒಳಗೆ ಎಷ್ಟು ಬೇಕಾದರೂ ಫೋಟೋ ವಿಡಿಯೋಗಳನ್ನು ಮಾಡ್ಕೋಬಹುದು. ರಾಜರ ಕಾಲದ ದರ್ಬಾರು ನಡೆಯುವ ಜಾಗ, ರಾಜ ಮಂತ್ರಿ ಇರುವ ಸ್ಟ್ಯಾಚ್ಯೂ, ಇಡೀ ಅರಮನೆಯನ್ನು ಕಣ್ತುಂಬಿಕೊಂಡು ಹೊರಗೆ ಬರುವಷ್ಟರಲ್ಲಿ ಮಧ್ಯಾಹ್ನದ ಊಟದ ಸಮಯ ಆಗಿತ್ತು. ಜಗನ್ಮೋಹನ್ ಪ್ಯಾಲೇಸ್ ಎದುರುಗಡೆ ಇರುವ ಆಶೀರ್ವಾದ್ ಗ್ರ್ಯಾಂಡ್ ಹೋಟೆಲ್ಗೆ ಹೋದ್ವಿ. ಇಲ್ಲಿ ಕ್ಲೀನ್ ಮತ್ತು ಊಟ ರುಚಿಯಾಗಿತ್ತು. ಇದು ಪ್ಯೂರ್ ವೆಜ್ ಹೋಟೆಲ್ ಆಗಿದೆ. ಇಲ್ಲಿಂದ ನಾವು ಹೋಗಿದ್ದು ಬೃಂದಾವನ್ ಗಾರ್ಡನ್ಗೆ. ಇಲ್ಲಿ ಒಬ್ಬರಿಗೆ ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ ಪಡೆದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಬೃಂದಾವನ ಗಾರ್ಡನ್ ಕಾಣಿಸುತ್ತೆ. ವಿಶಾಲ ಜಾಗದಲ್ಲಿ ನಿರ್ಮಾಣವಾದ ಈ ಗಾರ್ಡನ್ನ ಅಲ್ಲಲ್ಲಿ ನೀರಿನ ಕಾರಂಜಿ, ವಿಭಿನ್ನ ಹೂವಿನ ಗಿಡಗಳು, ಹೂವಿನ ಚಪ್ಪರ ಇತ್ತು. ಈ ಗಾರ್ಡನ್ನ ಓಡಾಡುವಷ್ಟರಲ್ಲಿ ಸುಸ್ತಾಗುತ್ತೆ, ಅಷ್ಟು ದೊಡ್ಡದಾಗಿದೆ. ಇಲ್ಲಿಂದ ನಾವು ಸ್ನೋ ಸಿಟಿಗೆ ಹೋದ್ವಿ. ಇಲ್ಲಿ ಮೂರು ಪ್ಲೇಸ್ ನೋಡ್ಬೋದು. ಒಬ್ಬರಿಗೆ ಆರುನೂರು ರೂಪಾಯಿ ಟಿಕೆಟ್. ಯಾವುದಾದ್ರೂ ಒಂದು ಅಥವಾ ಎರಡು ಪ್ಲೇಸನ್ನು ಬಿಡ್ಬೋದು. ಸಾಲಲ್ಲಿ ನಿಂತು ಟಿಕೆಟ್ ಪಡೆದ ನಂತರ ಎರಡು ಶೂ, ಸಾಕ್ಸ್, ಜಾಕೆಟ್ ಕೊಡ್ತಾರೆ. ಅದನ್ನೆಲ್ಲ ಹಾಕ್ಕೊಂಡು ಒಳಗಡೆ ಹೋದರೆ ಎಲ್ಲ ಕಡೆ ಸ್ನೋಯಿಂದ ಕೂಡಿದೆ.
ಇಲ್ಲಿ ಎಷ್ಟು ಬೇಕಾದರೂ ಆಟ ಆಡ್ಬೋದು, ಡ್ಯಾನ್ಸ್ ಮಾಡ್ಬೋದು. ಚಿಕ್ಕವರಿಗೂ ದೊಡ್ಡವರಿಗೂ ಜಾರೋದಕ್ಕೆ ಜಾರ ಬಂಡಿ ಇದೆ. ಇಲ್ಲಿ ಚಳಿ ಚಳಿ ಇರೋದ್ರಿಂದ ಬಿಸಿ ಬಿಸಿ ಟೀ ಕಾಫಿ ಸಿಗುತ್ತೆ. ಒಂದು ಕಪ್ಗೆ ಐವತ್ತು ರೂಪಾಯಿ. ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ ನಂತರ ಹೊರಗಡೆ ಹೋಗಿ ಜಾಕೆಟ್ ಮತ್ತು ಶೂನ ಅಲ್ಲೇ ಇಟ್ಟು ಸಾಕ್ಸ್ನ ನಾವು ತಗೊಂಡು ಬರ್ಬೋದು. ಅದರ ನಂತರ ಇನ್ನೊಂದು ಪ್ಲೇಸ್ ಇದೆ. ಅಲ್ಲಿ ಟಿಕೆಟ್ ತೋರಿಸಿ ಒಳಗಡೆ ಹೋದರೆ ಈ ರೀತಿ ಸೆಟಪ್ ಇರುತ್ತೆ. ಪಕ್ಕದಲ್ಲೇ ನಾವು ಹೇಗೆ ನಿಂತ್ಕೋಬೇಕು ಅನ್ನೋ ಫೋಟೋ ಇರುತ್ತೆ. ನೋಡಿಕೊಂಡು ನಾವು ಹಾಗೆ ನಿಂತ್ಕೊಂಡು ನಮ್ಮ ಮೊಬೈಲ್ನಲ್ಲಿ ಫೋಟೋ ತೆಕ್ಕೊಂಡ್ರೆ ತ್ರೀ ಡಿ ಪಿಕ್ಚರ್ ಆಗಿ ಬರುತ್ತೆ. ಇಲ್ಲಿ ಕಪಲ್ ಮತ್ತು ಸಿಂಗಲ್ಸಿಗೂ ಫೋಟೋ ತೆಕ್ಕೋಬಹುದು. ನಾವು ಒಂದಷ್ಟು ಫೋಟೋಗಳನ್ನ ತೆಕ್ಕೊಂಡ್ವಿ. ನಂತರ ಮಿರರ್ ಮೇಜ್ ಅಂತ ಇದೆ. ಇಲ್ಲಿಯೂ ಟಿಕೆಟ್ ತೋರಿಸಿ ಒಳಗಡೆ ಹೋದರೆ ಸುತ್ತಲೂ ಕನ್ನಡಿ ಕಾಣಿಸುತ್ತೆ. ಕನ್ನಡಿ ಯಾವುದು ದಾರಿ ಯಾವುದು ಗೊತ್ತಾಗಲ್ಲ, ನಿಧಾನವಾಗಿ ಹೋಗಬೇಕಾಗುತ್ತೆ. ಇಲ್ಲಿಂದ ಹೊರಗೆ ಬರೋಷ್ಟೊತ್ತಿಗೆ ಸಂಜೆ ಏಳು ಗಂಟೆ ಆಯಿತು. ಏಳು ಗಂಟೆ ಅಷ್ಟೊತ್ತಿಗೆ ಮೈಸೂರು ಅರಮನೆ ಲೈಟಿಂಗ್ಸಿಂದ ಕಂಗೊಳಿಸೋದನ್ನ ನೋಡಬೇಕು ಅಂತ ಹೋದ್ವಿ. ಆದರೆ ದಸರಾ ನಂತರ ಲೈಟಿಂಗ್ಸ್ ನೋಡೋದಕ್ಕೂ ಟಿಕೆಟ್ ಕೊಟ್ಟೆ ಒಳಗಡೆ ಹೋಗಬೇಕಿತ್ತು. ನಾವು ಈಗಾಗಲೇ ಮಧ್ಯಾಹ್ನ ಟಿಕೆಟ್ ಕೊಟ್ಟು ಒಳಗಡೆ ಹೋಗಿ ನೋಡಿರೋದ್ರಿಂದ ಮತ್ತೆ ಹೋಗಿಲ್ಲ. ಹೊರಗಿನಿಂದಲೇ ಅರಮನೆಯ ಲೈಟಿಂಗ್ಸ್ನ ನೋಡಿ ಕಣ್ ತುಂಬಿಸ್ಕೊಂಡು ರೂಮ್ ಕಡೆ ಹೋದ್ವಿ. ಇಲ್ಲಿಗೆ ನಮ್ಮ ಮೈಸೂರು ಟ್ರಿಪ್ನ ಮೊದಲ ದಿನ ಮುಗ್ದಿದೆ. ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.